Hi, hello, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ ಇಯರಿಂಗ್ ಡಿಸೈನ್ನ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈಗ ನೋಡ್ತಾ ಇರೋ ಈ ಒಂದು ಇಯರಿಂಗ್ ಬಂದು ಡೈಲಿ ಯೂಸ್ ಅಂತಲೇ ಹೇಳ್ಬೋದು. ಏನಕ್ಕಂದರೆ ತುಂಬ ಗಟ್ಟಿಯಾಗಿರುತ್ತೆ ಮತ್ತು 3 ಗ್ರಾಮ್ 300 ಮಿಲಿ ಇರೋದ್ರಿಂದ ಇದನ್ನು ಡೈಲಿ ಯೂಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಾವು ನೋಡ್ತಾ ಇದ್ವಿ, ಮಧ್ಯದಲ್ಲಿ ಫ್ಲವರ್ ಡಿಸೈನ್ ಇದೆಯಲ್ಲ, ಸ್ಟೋನ್ ಡಿಸೈನು, ಅದನ್ನು ಮಾತ್ರ ಯೂಸ್ ಮಾಡ್ತಾಯಿದ್ವಿ. ಆದರೆ ಈಗ ಇದೊಂಥರ ಡಿಫ್ರೆಂಟ್ ಡಿಸೈನ್ ಕೊಟ್ಟಿದ್ದಾರೆ. ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಈ ಒಂದು ಇಯರಿಂಗು ಪಿಕಾಕ್ ಡಿಸೈನ್ ಇದೆ. ಹಾಗೆ ಇದನ್ನು ಎಲ್ಲ ಸ್ಯಾರಿಗಳಿಗೂ ಸಹ ನಾವು ಮ್ಯಾಚ್ ಮಾಡಿ ಹಾಕೊಬೋದು. ಹಾಗೆ ನೀವು ನೋಡ್ತಾ ಇದ್ದೀರಲ್ಲ, ಒಂದು ಹವಳದ ಡಿಸೈನ್ ಕೂಡ ಒಂದೊಂದು ಸ್ಟೋನ್ನ ಹಾಕಿದ್ದಾರೆ. ಹಾಗೆ ಇದು ಒಂದು 6 ಗ್ರಾಮು 220 ಮಿಲಿ ಇದೆ ಅಂತಲೇ ಹೇಳ್ಬೋದು. ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ಶಾಪ್ನ ಅಡ್ರೆಸ್ನ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ಇಯರಿಂಗು ಡಿಸೈನ್ ನಿಮ್ಗೆ ಇಷ್ಟ ಆಗಿದ್ದರೆ ಅದೇ ಒಂದು ಜ್ಯುವೆಲ್ರಿ ಶಾಪಿಗೆ ಬೇಕಾದರೂ ವಿಸಿಟ್ ಮಾಡ್ಬೋದು, ಅಥವಾ ನೀವು ಸ್ಕ್ರೀನ್ಶಾಟ್ ಮಾಡಿ ನಿಮ್ಮ ಮನೆ ಹತ್ರ ಇರುವಂತಹ ಒಂದು ಶಾಪಲ್ಲಿ ಸಹ ತೋರಿಸಿ ಅದೇ ಥರ ಮಾಡಿಸ್ಕೋಬೋದು. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಈ ಒಂದು ಇಯರಿಂಗು 7 ಗ್ರಾಮು 570 ಮಿಲಿ ಇರುವಂತಹ ಒಂದು ಡಿಸೈನಲ್ಲಿರುವಂತಹ ಒಂದು ಜ್ಯುವೆಲ್ರಿ ಅಂತಲೇ ಹೇಳ್ಬೋದು. ಹಾಗೆ ಇದು ನೋಡ್ತಾ ಇದ್ದೀರಲ್ಲ, ಫುಲ್ ಗೋಲ್ಡ್ನ ಜಾಸ್ತಿ ಹೈಲೈಟ್ ಮಾಡಿದ್ದಾರೆ. ಅಂದರೆ ಒಂದೇ ಒಂದು ಸ್ಟೋನ್ ಮಾತ್ರ ಕೊಟ್ಟಿದ್ದಾರೆ ಕಲ್ಲಲ್ಲಿ, ಮಿಕ್ಕಿದ್ದೆಲ್ಲ ಫುಲ್ಲು ಗೋಲ್ಡಲ್ಲೇ ಹೈಲೈಟ್ ಮಾಡಿರುವಂತಹ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಸ್ಯಾರಿಗೂ ಮ್ಯಾಚ್ ಆಗುತ್ತೆ, ಹಾಗೆ ಡ್ರೆಸ್ಗಳಿಗೂ ಸಹ ಈ ಒಂದು ಡಿಸೈನ್ ಮ್ಯಾಚ್ ಆಗುತ್ತೆ. ನಾವು ಗೋಲ್ಡ್ನ ಹಾಕ್ಬಿಟ್ಟು ತೊಗೊಬೋದು ಅನ್ಬೇಕಾದ್ರೆ ಈ ಒಂದು ಡಿಸೈನ್ ಇರೋದ್ರಿಂದ ಯಾವುದೇ ರೀತಿ ನಮಗೆ ಲಾಸ್ ಅನ್ನೋದು ಆಗೋದಿಲ್ಲ. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಈ ಒಂದು ಇಯರಿಂಗು ಡೈಲಿ ಯೂಸ್ಗೆ ಹಾಗೆ ಮಕ್ಕಳಿಗೆ ಏಳು ಮಾಡಿಸಿದಂತಹ ಇಯರಿಂಗ್ ಅಂತಲೇ ಹೇಳ್ಬೋದು. ವೈಟ್ ಸ್ಟೋನ್ ಡಿಸೈನ್ ಇದೆ. ಬರೀ 1 ಗ್ರಾಮು 800 ಮಿಲಿ ಇರೋಂತಹ ಈ ಒಂದು ಇಯರಿಂಗು ತುಂಬ ಚೆನ್ನಾಗಿದೆ. ಒಂದು ಫ್ಲವರ್ ಡಿಸೈನ್ ಇದೆ. ಹಾಗೆ ಕೆಳಗಡೆ ಒಂದು ಕೊಟ್ಟಿದ್ದಾರಲ್ಲ ಒಂದೇ ಒಂದು ಸ್ಟೋನು, ಅದಂತೂ ಹೈಲೈಟಾಗಿ ಕಾಣಿಸುತ್ತೆ. ಹೆವಿ ವೆಯ್ಟ್ ಇದೆಯೇನೋ ಅನ್ನೋ ಥರನೇ ಕಾಣಿಸುತ್ತೆ. ಈ ಒಂದು ಡಿಸೈನ್ ನಾವು ಗಿಫ್ಟ್ ಪರ್ಪಸ್ಗಾದರೂ ಯೂಸ್ ಮಾಡ್ಬೋದು, ಅಥವಾ ಮಕ್ಕಳಿಗೆ ಫಂಕ್ಷನ್ಗಳಲ್ಲಿ ಅಥವಾ ಹಬ್ಬಗಳಲ್ಲಿ ವೇರ್ ಮಾಡಿಸೋದ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ದೊಡ್ಡವರು ಸಹ ಈ ಒಂದು ಇಯರಿಂಗ್ನ ಯೂಸ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದು 5 ಗ್ರಾಮು 770 ಮಿಲಿ ಇರುವಂತಹ ಒಂದು ಪಾರ್ಟಿ ವೇರ್ಗೆ ಯೂಸ್ ಮಾಡ್ಬೋದು, ಹಾಗೆ ಸ್ಯಾರಿಗಳಿಗೂ ಯೂಸ್ ಮಾಡ್ಬೋದು, ಫಂಕ್ಷನ್ಗಳಿಗೆ ಯೂಸ್ ಮಾಡ್ಬೋದು. ಈ ಒಂದು ಇಯರಿಂಗ್ನ ಪಿಕಾಕ್ ಇಯರಿಂಗ್ ಅಂತಲೇ ಹೇಳ್ಬೋದು. ವೈಟ್ ಕಲರ್ ಮುತ್ತಿದೆಯಲ್ಲ ಕೆಳಗಡೆ ಕೊಟ್ಟಿದ್ದಾರಲ್ಲ, ಈ ಒಂದು ಮುತ್ತಿಂದನೇ ಹೈಲೈಟಾಗಿ ಕಾಣಿಸ್ತಾ ಇದೆ ಈ ಒಂದು ಓಲೆ ಅಂತಲೇ ಹೇಳ್ಬೋದು. ಹಾಗೆ ನೀವು ನೋಡ್ತಾ ಇದ್ದೀರಲ್ಲ, ಇದು ಒಂಥರ ಡಿಫ್ರೆಂಟಾಗಿದೆ. ಯಾರೂ ಸಹ ಈ ಥರ ಒಂದು ಡಿಸೈನ್ನ ಮಾಡಿಸ್ಕೊಂಡಿರೋದಿಲ್ಲ. ನೀವು ಮಾಡಿಸ್ಕೊಂಡ್ರೆ ತುಂಬ ಡಿಫ್ರೆಂಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you for watching.